ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಹದಿನೇಳು. ನೀವೇನಾರ ಮುಂಚಿನ ಹದಿನಾರು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಹದಿನಾರು ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ ಹದಿನೇಳು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ನೋಡ್ದೇನಪ್ಪ ಆರ್ಮುಗ, ನಮ್ಮ ನೋಡಿ ಆ ಮನೆಯಾಳಿ ಹೆಂಗ್ ಉರ್ಕಂತವಳೆ ಅಂತವ. ಆ ಈ ಕಿತ್ತೋದೊಳಗೆ ಇಷ್ಟಾದ್ರೂ ಬುದ್ಧಿ ಬಂದಿಲ್ವಲ್ಲ. ಹತ್ತತ್ರ ಒಂದ್ ತಿಂಗಳಾಯ್ತನ ಜೈಲಿಗೆ ಹಾಕಿ, ಆ ಇನ್ನೂ ಕೊಪ್ಪು ಕರಗಿಲ್ಲ ನೋಡು. ನಮ್ಮ ನೋಡಿ ನೋಡಿ ಹೆಂಗ್ ಬರುವ ಉರ್ಕಂತವಳೆ ಅಂತವ, ಹೆಂಗ್ ಬೈಕಂತವಳೆ ನೋಡು.
ಉರ್ಕೊಂಡ್ ಸಾಯಿಲಿ ಬಿಡಜ್ಜಿ, ನಮ್ಗೇನು ಇನ್ನೂ ಒಂದು ತಿಂಗಳ ಆಯ್ತಲ್ಲ ಈ ಕಿತ್ತೋದಲ್ದು, ಇನ್ನೂ ಆ ಕೊಬ್ಬು ಕರಗಿಲ್ಲ. ಇನ್ನೂ ಒಂದಷ್ಟು ಜೈಲಲ್ಲಿ ಇಕ್ಕೊಂಬಿಟ್ಟು ಚೆನ್ನಾಗಿ ರುಬ್ಬಿಟ್ರೆ, ಚೆನ್ನಾಗಿ ಏರೋಪ್ಲೇನ್ ಎತ್ತಿರೆ, ಅದು ಇದು ಕೆಲಸ ಮಾಡಿಸ್ಬಿಟ್ರೆ ಅವಳದೇ ಕೊಬ್ಬು ಕರಗುತ್ತೆ ಬಾ.
ಕಾಣ್ ಕಾಣಪ್ಪ, ಏನ್ ಕೊಪ್ಪು ಕರಗುತ್ತೆ ಏನ. ನನ್ಗೇನ ಕಿತ್ತೋದಳು ಒಂದ್ ವರ್ಷ ಅಲ್ಲ, ಇನ್ನು ಹತ್ತು ವರ್ಷ ಜೈಲ್ಗೆ ಹಾಕಿರುವ. ಈ ಮನೆಯಾಳಿ ಬದ್ಲಾಗಲ್ಲ ಅಂತ ಕಾಣುತ್ತೆ, ಇವಳ ಬುದ್ಧಿ ಇವಳು ಬಿಡಲ್ಲ ಅಂತ ಕಾಣುತ್ತೆ. ಏನೇ ದಡ್ರಿ, ಬಹಳ ಖುಷಿ ಆಗಿದೆಯಲ್ವಾ ನಾನ್ ಜೈಲಿರೋದ್ ನೋಡ್ಬಿಟ್ಟು? ತಣ್ಣಗ್ ಹಾಲು ಕುಡ್ದಿದ್ಯಲ್ವಾ? ಹ್ಮ್ ಅನ್ಯಾಯ ನನ್ನ ಈ ನಾಲ್ಕು ಗೋಡೆ ಮಧ್ಯದಲ್ಲಿ ಕೊಳೆ ಮಾಡಿದ್ಯಲ್ವಾ? ನರಕ ಮೋಸ ಮಾಡಿದ್ಯಲ್ವಾ? ಮಾಡ್ತೀನಿ ತಡಿಯೇ, ಆಚೆ ಬರೋದೇ ಕಾಯ್ತಾ ಇದೀನಿ. ಎಷ್ಟೊತ್ತಿಗೆ ಆಚೆ ಬರ್ತೀನಪ್ಪ ಅಂತ ಕಾಯ್ತಾ ಇದೀನಿ. ಆಚೆಗ್ ಬಂದ ತಕ್ಷಣ ನೀವೆಲ್ಲಾರು ಸರ್ವನಾಶ ಮಾಡಿಲ್ಲ ಅಂದ್ರೆ, ನೀವೆಲ್ಲಾರು ನಿಗಿಸ್ ನೀರು ಕುಡಿದಿಲ್ಲ ಅಂದ್ರೆ, ಥೋ, ನನ್ನ ಅಪ್ಪನ ಅಪ್ಪನ ಹುಟ್ಟಿದ ಮಗಳೇ ಅಲ್ಲ ಕಣೆ. ಮಾಡ್ತೀನಿ ಮಾಡ್ತೀನಿ, ಬಂದು ತೋರಿಸ್ತೀನಿ ಆಚೆಗ್ ಬಂದು ನಾನು ಏನು ಅಂತ. ಲೇ ಮುಚ್ಕೊಂಡೋಗಿ ಕಂಡಿದ್ದೀನಿ, ಅದೇನ್ ಕಿತ್ಕಂತೀಯ ನಾನು ನೋಡೇ ಬಿಡ್ತೀನಿ. ಆ ಅಲ್ಲ, ಎಷ್ಟಾರು ಬುದ್ಧಿ ಕಲ್ತಿಲ್ವಲ್ಲ, ಕಲಿತ್ಯ ಕಲಿತ್ಯ ಬಾ. ಇನ್ನೂ ಒಂದ್ ವರ್ಷ ಎರಡು ವರ್ಷ ಜೈಲಲ್ಲಿ ಇದ್ರೆ ಚೆನ್ನಾಗ್ ಅವ್ರು ಬೆಂಡೆತ್ತಿರ ನೀನೇ ಬುದ್ಧಿ ಕಲಿತ್ಯ ಬಾ. ಆ ಏನಂದೆ ದಡಗ್ಲಿ, ನಿಂದೇನೋ ಕಿತ್ಕೊಳಕಲ್ವಾ? ನೋಡುವಂತಾರೆ ಏನ್ ಮಾಡ್ತೀನಿ ಅಂತವ. ಈ ಸಲ ನಾನು ಮಾಡೋ ಪ್ಲಾನ್ ನೋಡಿದ್ರೆ ನೀನೇ ಶಾಕ್ ಆಗ್ತೀಯ. ಆ ನೀನ್ ಹಂಗೆ ಗಿರ್ಗಿಟ್ಲೆ ಗಿರ್ಗಿಟ್ಲೆ ತಿರ್ಗಿಸ್ತಾ ತಿರ್ಗಿಸ್ತೀನಿ ನೋಡುವಂತಿರು. ಸಲ ಸಲ ಜಗಳ ಕೊತ್ತಿಂದ ನಾನು ಜಗಳ ಕೊತ್ತೀನಿ ಅನ್ಕೊಂಡ್ಬಿಟ್ಟಿದ್ಯಾ? ನೋಡ್ತಾರೆ ಹೆಂಗ್ ಮಾಡ್ತೀನಿ ಅಂತವ. ಗಿರ್ಗಿಟ್ಲೆ ಆಡಿಸ್ದಂಗ್ ಆಡಿಸ್ತೀನಿ ನಿನ್ನ. ನಿನ್ನೂ ಅಷ್ಟೇ ಕಣೋ, ದಡಬಿಡೆ ಅಂತಾನೆ, ಕೊತ್ವಾಲ್ ಅಂತಾನೆ, ಕುಂಬ್ಳಕಾಯಿ ಅಂತ ಮಕ್ತಾನೆ. ನಿನ್ನೆ ಫಸ್ಟ್ ನಿಗ್ರಸೋದು ನೋಡ್ತಾರು ಹೆಂಗ್ ಮಾಡ್ತೀನಿ ಅಂತವ, ಏನ್ ಮಾಡ್ತೀನಿ ಅಂತವ. Wait and see.
ಏ ಹೋಗಮ್ಮ, ಕಂಡಿದ್ದೀನಿ. ದಂಡ್ಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ನಿನ್ನಂತ ಕುನ್ನಿಗೆ ಎದ್ರತೀನ? ನಿನ್ನಂತ ನಿಶ್ಚಲ ನೋಡಿದ್ದೀನಿ ನನ್ನ ಜೀವನದಲ್ಲಿ ಲೆಕ್ಕವೇ ಇಲ್ಲ. ಆ ಹೋಗು, ನಿನ್ಗೆ ಯಾವನ ಹೆದ್ರಿಕೆ ಅಂತಾನೆ, ಅದೇನು ಕಿತ್ಕಂತೆ ನಾನು ನೋಡೇ ಬಿಡ್ತೀನಿ.
ಆರ್ಮುಗ
ಸರ್.
ಏನು ಇವತ್ತೇನಪ್ಪ ಡಿಸ್ಚಾರ್ಜು?
ಹೌದು ಸರ್, ಸಂಜೆ ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರಿ ಕಣಪ್ಪ ಆರ್ಮುಗ, ಡಿಸ್ಚಾರ್ಜ್ ಆದಮೇಲೆ ನನಗೊಂದು ಸೆಟ್ ಬಿಲ್ ಕಾಪಿ ತಂದ್ಕೊಡು. ಈ ಮಾದೇವಿ ಹತ್ರವ ಎಲ್ಲ ವಸೂಲು ಮಾಡ್ತೀನಿ, ನಿಮಗೆ ವಾಪಸ್ ಕೊಡಿಸ್ತೀನಿ.
ಒಳ್ಳೇದು ಸರ್, ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್.
ನಾನು ವಸೂಲಿ ಮಾಡಿ ಕೊಡ್ತೀನಿ ಬಿಡ್ರಮ್ಮ, ನೀವೇನೋ ತಲೆ ಕೆಡ್ಸ್ಕೋಬೇಡಿ. ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರಂಗೆ ಮಾಡ್ತೀನಿ. ಕೊಡ್ಲಿಲ್ಲ ಅಂದ್ರೆ ಇನ್ನೂ ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಆದ್ರೂ ಅಷ್ಟೇ ಜೈಲಲ್ಲೇ ಕೊಳಿಬೇಕಾಗುತ್ತೆ ಮಾದೇವಿ. ಬನ್ನಿ ಇಲ್ಲಿ, ಇಲ್ಲೊಂದು ಎರಡು ತಾಸು ಸೈನ್ ಹಾಕ್ಬೇಕು, ಸೈನ್ ಹಾಕ್ಬಿಟ್ಟು ನೀವು ಹೋಗಿ.
ಕೊಡ್ತೀನಿ ಕಣ್ರು, ಒಂದ್ ಲಕ್ಷ ಅಲ್ಲ ಎರಡ್ ಲಕ್ಷ ಹೋಗ್ಲಿ, ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನನ್ ಗಂಡ ಯಾವ ತರ ಖಾಲಿ ಬೇಡ ಇಸ್ಕೊಂಬಂತ ಹೇಳ್ಬಿಟ್ಟು ತಗೊಂಡ್ ನಿನ್ ಮಕ್ಕಳ ಬಿಸಾಕ್ತೀನಿ. ನಾನ್ ಜೈಲಿಂದ ಹಚ್ಚಿ ಕೊಡ್ಬೇಕಷ್ಟೇ, ದುಡ್ಡು ಅಲ್ಲಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಜೈಲಿಂದ ಹಚ್ಚಿ ಕೊಡ್ಬೇಕು, ನೀನ್ ಎದುರಿಸಿ ನೀರು ಕುಡ್ಬೇಕಷ್ಟೇ.
ಹ್ಮ್ ಏನಯ್ಯ?
ಏನಿಲ್ಲ ಸರ್, ನನ್ನ ಹೆಂಡತಿಯ ಮಾತಾಡ್ಸ್ಕೊಳೋಣ ಅಂತ ಬಂದೆ.
ಸರಿ ಸರಿ, ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ಬೇಗ ಮಾತಾಡ್ಸ್ಕೊಂಡು ಹೋಗ್ತಾ ಇರ್ಬೇಕು.
ಸರಿ ಸರ್, ಆಯಿತು. ಹೇಗಿದೆಯಾ ಮಾದು?
ಆ ಏನಂದಯ್ಯ, ಹೇಗಿದೆಯಾ ಮಾದನ? ಥೂ, ನಿನ್ ಮಕ್ ಮಂಗಳಾರತಿ ಎತ್ತ ಎಷ್ಟು ಸೆಲ್ಲೋ ದಾಳಾಗಿ ಇವತ್ ಬಂದಿದ್ ಎಲ್ಲ ಅಡ್ಕೊಂಡು ಹೇಗಿದೆಯಾ ಮಾದು ಅಂತವ. ಆ ಹತ್ತತ್ರ ಒಂದ್ ತಿಂಗಳಾತು ಜೈಲಿಗೆ ಬಂದು, ಇವತ್ ಬಂದ ನೋಡಕ್ಕೆ. ಆ ಎಷ್ಟು ಸೆಲ್ಲೋ ಆಗ ಎಲ್ಲ ಆಗೋಯ್ದೆ.
ಅಯ್ಯೋ, ಬರೋಕೆ ಆಗಿರಲಿಲ್ಲ ಮಾದು, ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಥೂ, ನಿನ್ ಮಕ್ ಬೆಂಕಿ ಇಕ್ಕ, ಕೆಲ್ಸಕ್ಕೆ ಯಾವಾಗ ಹೋಯ್ದಂತ ಕೆಲ್ಸವ? ಎಂಟ್ ಜೈಲಲ್ಲವಳೆ ನೋಡ್ಕೊಂಬರೋಣ ಹೆಂಗವಳೆ ಏನು. ಆದಷ್ಟು ಬೇಗ ಯಾರ ಬೇಲಿಸ್ಕೊಂಡೋಗ್ಬಿಟ್ಟು ಬಿಡಿಸಂಬರನ್ನ ಬಿಟ್ಟು ಕೆಲ್ಸಕ್ಕೆ ಯಾವಾಗ ಹೋಯ್ದಂತ ಕೆಲ್ಸವ. ನೋಡಯ್ಯ, ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ, ಆದಷ್ಟು ಬೇಗ ಯಾರನ್ನಾರು ಕರ್ಕೊಂಡ್ಬಿಟ್ಟು ನನಗೆ ಬೇಲ್ ಕೊಡ್ಸು. ಆಮೇಲೆ ಆ ಕಿತ್ತೋದಲ್ದು ಕೈ ಮುರ್ಕೊಂಡಿತ್ತಲ್ಲ ಹಾಸ್ಪಿಟ್ಲ್ ಬಿಲ್ ನಾವ ಒಂದ್ ಲಕ್ಷ ಮೂವತ್ ಸಾವಿರ ಆಯ್ತಂತೆ, ಅದನ್ನು ಯಾರ ಹತ್ರನಾರು ಕಾಡಿ ಬೇಡಾರ ಸರಿ, ಇಲ್ಲ ಯಾವ್ದಾರ ಚೀಟಿ ಪಾಟಿ ಎತ್ತಾರ ಸರಿ, ತಗೊಂಡ್ಬಿಟ್ಟು ಇಲ್ಲಿ ಪೊಲೀಸ್ ಸ್ಟೇಷನ್ ಕಟ್ಟು, ಆಮೇಲೆ ನಾನು ಬಿಡ್ತಾರಂತೆ. ಆದಷ್ಟು ಬೇಗ ಯಾರನ್ನ ಯಾರ ಬೇಲ್ ಕೊಡ್ಸು. ನನಗೆ ಜೈಲಿಂದ ಬಂದ್ಮೇಲೆ ಮಾಡ್ಬೇಕಾದ ಕೆಲಸ ಬೇಜಾನ್ ಐತಿ, ಸುಮ್ನೆ ಹೊರಗಡೆ ಟೈಮ್ ಎಸ್ಕೊಂಬೇಡ. ನನಗೆ ಆದಷ್ಟು ಬೇಗ ಬೇಲ್ ಕೊಡ್ಸು. ನಾನು ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ.
ಹಾ, ಏನು ಒಂದು ಲಕ್ಷ ಮೂವತ್ತು ಸಾವಿರನಾ? ಅಯ್ಯೋ, ಅಷ್ಟೊಂದು ದುಡ್ಡು ಯಾರೇ ಕೊಡ್ತಾರೆ ನಮಗೆ? ಸಾಯ್ತಾ ಇದೀವಿ ಅಂದ್ರು ಆ ಸಾವಿರ ರೂಪಾಯಿ ಕೊಡಲ್ಲ. ಸಾವಿರ ರೂಪಾಯಿ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥವ್ರಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರನ ಹಾಂ ಯಾರೇ ಕೊಡ್ತಾರೆ?
ಯಾರ ಹತ್ರ ಇಸ್ಕೊಂಬ ಅದೆಲ್ಲ ನನಗೆ ಗೊತ್ತಿಲ್ಲ, ರಾಮಣ್ಣ ಹತ್ರ ಹೋಗಿ ಇಸ್ಕೊಂಬ.
ಏನು ರಾಮಣ್ಣ ಅರ್ತಲ್ಲ, ಅವ್ರನ್ನೇನು ಗುಗ್ಗು ಮಾಡ್ಕೊಂಬಿಟ್ಟಿದ್ಯಾ? ಅವ್ರನ್ನೇನು ಬಕ್ರ ಮಾಡ್ಕೊಂಬಿಟ್ಟಿದ್ಯಾ? ಪದೇ ಪದೇ ಯಾವಾರಕ್ಕೆ ಹೋದ್ ಸಲ ನನಗೆ ಆಕ್ಸಿಡೆಂಟ್ ಆಯ್ತೆ, ನನಗೆ ಹಂಗಾಯ್ತೆ ಹಿಂಗಾಯ್ತೆ ಅಂತ ಐವತ್ತು ಸ್ವಲ್ಪ ಕಿತ್ಕೊಂಡಿದ್ದಂತಲ್ಲ, ಅದನ್ನೇ ಕೇ ಸಿಕ್ತಲ್ಲ ಕೇಳ್ತಾರೆ. ಮಕ್ಕಳಿಗಿತ್ತಾರೆ ಇದಾನೆ, ನೀನೇನು ತಿಂತ ಕೆಲಸ ಮಾಡಾಳೆ, ನೀನು ಚೆನ್ನಾಗಿರೋಣ ಹಿಂಗೆ ಇಂಥ ಕೆಲಸನ ಮಾಡೋದು, ಆಕ್ಸಿಡೆಂಟ್ ಆಯ್ತಂತ ಸುಳ್ಳು ಹೇಳೋದು ಅಂದ್ಬಿಟ್ಟು ಬಾಯಿ ಬಂದಂಗೆ ಬೈತಾರೆ. ಅಂತರ ಮತ್ತೆ ಮತ್ತೆ ಕೊಡ್ತಾರ. ಹಾಂ, ಅವರಲ್ಲಿ ಕೊಡ್ತಾರ ಹೋಗು.
ನೋಡಯ್ಯ, ಏನ್ ಮಾಡ್ತೀಯ ಗೊತ್ತಿಲ್ಲ, ಯಾರ ಹತ್ರ ಇಸ್ಕೊಂಬತ್ತೀಯೋ ಇಲ್ಲ ಕಳ್ತನನೇ ಮಾಡ್ತೀಯೋ, ಯಾರ ಹತ್ರ ಕಿತ್ಕೊಂಡೇ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ಒಂದ್ ಲಕ್ಷ ಮೂವತ್ತು ಸಾವಿರ ಹೊಂಚು, ಮತ್ತೆ ಯಾರು ಕರ್ಕೊಂಡ್ಬಿಟ್ಟು ಬೇಗ ಬೇಲ್ ಕೊಡ್ಸು ಅಷ್ಟೇ. ತಿನ್ನಕ್ಕೆ ಏನ್ ತಂದಿದೀಯಾ?
ಹಾಂ, ಏನು ತರಲಿಲ್ಲ ಕಣೆ.
ಹಾ, ಏನಂದೆ? ಏನು ತಂದಿಲ್ವಾ? ಅಯ್ಯೋ, ನೀನ್ ಹೆಗಲ್ ಬಿದ್ದೋಗ ಏನಾರು ತರ್ಬೇಕು ಅಂತ ಗೊತ್ತಾಗಲ್ವಾ? ಅಷ್ಟು ಜ್ಞಾನ ಇಲ್ವಾ? ಆ ಅಲ್ಲಾಡಿಸ ಬಂದ್ಬಿಟ್ಟನ್ ಬರಕಯ್ಯ. ಆ ಜೈಲಲ್ಲಿ ಆ ವಯಸ್ಸು ಮುಂದೆ ತಿಂದ್ ತಿಂದು ಆರನ ಮುಂದೆ ತಿಂದ್ ತಿಂದ್ ಸಾಕಾಗಿರ್ತಾಳೆ, ಆ ಒಂದ್ ರೊಟ್ಟೆ ತಿಂದ್ ತಿಂದ್ ಸಾಕಾಗಿರ್ತಾಳೆ, ಬಾಯಿ ಕೆಟ್ಟಿರುತ್ತೆ, ಏನಾರು ತಿನ್ಬೇಕು ಅಂತ ಅನ್ಸಿರುತ್ತೆ ಅಂದ್ಬಿಟ್ಟು ತಗೊಂಡೋಗ್ಬೇಕು ಅಂತ ಜ್ಞಾನ ಇರಲ್ವನೇ? ಆ ಬರಕೈ ಅಲ್ಲಾಡಿಸಿ ಬಂದ್ಬಿಟ್ಟೆ ನಾನು ಬಿರಿಯಾನಿನೋ ಕಬಾಬ್ನೋ ಇಲ್ಲ ಎಗ್ ರೈಸ್ನೋ ಏನಾರು ಹಿಡ್ಕೊಂಬರ್ಬಿಟ್ಟು ಅಲ್ಲಾಡಿಸಿ ಬಂದ್ಬಿಟ್ಟು ಬರಕಯ್ಯ.